A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಪೂರ್ಣ ಪ್ರಮಾಣದ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲವೇ ಕುರ್ಚಿ ಖಾಲಿ ಮಾಡಿ ಎಂದು ಕನಕೇನಹಳ್ಳಿ ಕೃಷ್ಣಪ್ಪ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿ ವತಿಯಿಂದ ಡಿಸೆಂಬರ್ ತಿಂಗಳಿನಲ್ಲಿ 11/2025ರಂದು ಮೈಸೂರು ಚಲೋ ಕಾರ್ಯಕ್ರಮದಲ್ಲಿ ಪೂರ್ಣ ಪ್ರಮಾಣದ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲವೇ ಕುರ್ಚಿ ಖಾಲಿ ಮಾಡಿ ಎಂದು ಮುಖ್ಯಮಂತ್ರಿಗಳ ತವರಾದ ಸಿದ್ದರಾಮಯ್ಯನ ಹುಂಡಿಯಿಂದ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಕರ್ನಾಟಕ ಬಹುಜನ ಚಳುವಳಿ ರಾಜ್ಯಾಧ್ಯಕ್ಷರಾದ ಕನಕೇನಹಳ್ಳಿ ಕೃಷ್ಣಪ್ಪರವರು ತಿಳಿಸಿದ್ದಾರೆ. ದಿನಾಂಕ 1/8/2024ರಂದು ಸುಪ್ರೀಂಕೋರ್ಟ್ ತೀರ್ಪು ನೀಡಿ ಇಂದಿಗೆ 14 ತಿಂಗಳು ನಡೆಯುತ್ತಿದೆ. ಇದುವರೆಗೂ ಕೆಲ ರಾಜ್ಯಗಳಾದ ಪಂಜಾಬ್, ಹರಿಯಾಣ, ತೆಲಂಗಾಣ, ಆಂಧ್ರಪ್ರದೇಶ ರಾಜ್ಯಗಳು ಒಳ ಮೀಸಲಾತಿ ಜಾರಿ ಮಾಡಿ 3 ತಿಂಗಳು ಕಳೆದು ತಮ್ಮ ಆಡಳಿತಾತ್ಮಕ ಕಾರ್ಯಗಳನ್ನು ಪೂರ್ಣಗೊಳಿಸಿವೆ. ಆದರೆ ಆಗಸ್ಟ್ 2025ರವರೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಒಳ ಮೀಸಲಾತಿ ವಿಷಯದಲ್ಲಿ ಇನ್ನೂ ಮೀನಾಮೇಷ ಮಾಡುತ್ತಿದ್ದು, ಸರ್ಕಾರದ ಈ ವಿಳಂಬ ಧೋರಣೆಯನ್ನ ಖಂಡಿಸುತ್ತಾ ಎಚ್ಎನ್ ನಾಗಮೋಹನ್ ದಾಸ್ ಶಿಫಾರಸನ್ನ ಯಥಾವತ್ತಾಗಿ ಜಾರಿಗೊಳಿಸಲು ಒತ್ತಾಯಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಎರಡನೇ ಹಂತದ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಹೋರಾಟ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡುತ್ತೇವೆ ಎಂದರು.
ಸುಮಾರು 35 ವರ್ಷಗಳಿಂದ ಒಳ ಮೀಸಲಾತಿ ಆಗಬೇಕು ಅಂತ ಹೇಳಿ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿ ಮತ್ತು ಅಲೆಮಾರಿ ಮತ್ತು ಈ ಥರ ಎಲ್ಲ ಜಾತಿ ಒಳಗೊಂಡಂಗೆ 35 ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ದಾರೆ. ಆದರೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರವಾಗಿ ಕೂಡ ಏನು ನಾಗಮೋಹನ್ ದಾಸ್ ಒಂದು ಕಮಿಟಿಯನ್ನು ಮಾಡಿ, ಜಡ್ಜಿಗೆ ಸಂಬಂಧಪಟ್ಟಂಗೆ ಒಂದು ಕಮಿಟಿಯನ್ನು ಮಾಡಿ, ಇತ್ತೀಚಿನ ಬೆಳವಣಿಗೆ ಏನಾಗಿದೆ ಅಂದರೆ ಆ ಕಮಿಟಿಯನ್ನು ಮಾಡಿ ಅವರ ವರದಿಯನ್ನು ತರಿಸ್ಕೊಂಡು 5 ಏನು ನಾಗಮೋಹನ್ ದಾಸ್ ವರದಿ ಪ್ರಕಾರ ಅಲ್ದಲೆ ಸರ್ಕಾರ ABCD ವರ್ಗೀಕರಣ ಮಾಡಿದೆ. ABCD ವರ್ಗೀಕರಣ ಅಂದರೆ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿ ಪ್ರವರ್ಗ 1, ಆ ನಂತರ ಇದು ಛಲವಾದಿ ಮತ್ತು ಛಲವಾದಿಗೆ ಸಂಬಂಧಪಟ್ಟಂಥ ಜಾತಿಗೆ ಪ್ರವರ್ಗ B ಮಾಡಿ, ಆಮೇಲೆ ಶ್ರೀ ಇದು ಪ್ರವರ್ಗ C Bhovi, Lambani, Korcha, Korma ಸಂಬಂಧಿತ ಜಾತಿ, ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಏನು ಅಲೆಮಾರಿಗಳನ್ನು ಸೇರಿ ಅವರಿಗೆ 5% ಕೊಡುವಂಥದ್ದು, ಮಾದಿಗ ಸಂಬಂಧಿತ ಜಾತಿಗೆ 6% ಕೊಡುವಂಥದ್ದು, ಛಲವಾದಿ ಸಂಬಂಧಿತ ಜಾತಿಗೆ 5, 6 ಕೊಟ್ಟು ABCD ವರ್ಗೀಕರಣ ಮಾಡಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಏನು ಆದೇಶ, ಸರ್ಕಾರದ ಆದೇಶದ ಪ್ರಕಾರವಾಗಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಿರಲಿಲ್ಲ. ಒಂದು ಆಯಾ ಜಾತಿಗೆ ಮಾದಿಗ ಅಂತಲೇ ಕೊಡಬೇಕಾಗಿತ್ತು. ಇತ್ತೀಚಿನ ಬೆಳವಣಿಗೆ ಪ್ರಕಾರ ಸರ್ಕಾರ ಒಂದು ಹೊಸ ಬೆಳವಣಿಗೆ ತಂದಿದೆ. ಈಗಾಗಲೇ ಒಂದಷ್ಟು ಸ್ಟಾರ್ಟ್ ಆಗಿದೆ.
ನೆಕ್ಸ್ಟು ಏನು ಹಲವಾರು ಇಲಾಖೆಗಳಿದ್ದಾವೆ, ಸರ್ಕಾರದ ಹಲವಾರು ಇಲಾಖೆಗಳಿದ್ದಾವೆ. ಆ ಹಲವಾರು ಇಲಾಖೆಗಳಲ್ಲಿ ಮೀಸಲಾತಿಯನ್ನು ಜಾರಿಗೊಳಿಸಬೇಕು, ಅದೊಂದು ಆಗ್ತಾ ಇದೆ. ಯಾವ್ಯಾವ ಸರ್ಕಾರಿ ಇಲಾಖೆಗಳಿದ್ದಾವೆ ಅಲ್ಲಿ ಎಲ್ಲ ಸಂಬಂಧಿತ ಜಾತಿಗಳಿಗೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು, ಅದಾಗ್ತಾ ಇದೆ. ನೆಕ್ಸ್ಟು ನಮ್ಮ ಏನು ಮಾದಿಗ ಮತ್ತು ಸಂಬಂಧಿತ ಜಾತಿಗಳಿಗೆ PhDಗೆ ಅಡ್ಮಿಷನ್ ಆಗ್ತಾ ಇಲ್ಲ, ಅಲ್ಲಿ ಯೂನಿವರ್ಸಿಟಿಗಳಲ್ಲಿ ಅಡ್ಮಿಷನ್ ಕೊಡ್ತಾ ಇಲ್ಲ, ಅದಾಗಬೇಕು. ಇದನ್ನ ಏನು ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿ ಇದ್ದಾರೆ, ಸರಿಯಾಗಿ ನಮ್ಮ ಮಾದಿಗರನ್ನ ಪರಿಗಣಿಸ್ತಾ ಇಲ್ಲ, ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ. ಮತ್ತು ಏನು ಅಧಿಕಾರಿಗಳಿದ್ದಾವೆ, ಅಧಿಕಾರಿಗಳು ಅವರು ಛಲವಾದಿ ಅಧಿಕಾರಿಗಳಿರೋದ್ರಿಂದ ಯಾವುದೇ ರೀತಿಯಾಗಿ ನಮ್ಮ ಕೆಲಸಗಳು ಮಾಡ್ತಾ ಇಲ್ಲ, ಇಲ್ಲಿನವರೆಗೂ ಜಾರಿಗೊಳಿಸ್ತಾ ಇಲ್ಲ. ಆ ಉದ್ದೇಶ ಇಟ್ಕೊಂಡು ಈ ಏನು ಮಾದಿಗರಿಗೆ ಆಗ್ತಾ ಇರೋ ಅನ್ಯಾಯಗಳನ್ನು ಇಲ್ಲಿನವರೆಗೂ ಈ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಹಲವಾರು ಬಾರಿ ಮನವಿ ಕೊಟ್ಟರೂ ಕೂಡ ಮತ್ತು ಅವರಿಗೆ ಮಾದೇವಪ್ಪರೇ ಅದೇನು ನೋಡ್ರಿ ಅಂತಾರೆ, ಇಲ್ಲಿನವರೆಗೂ ಅವರು ಯಾವುದೇ ರೀತಿಯಾಗಿ ಕ್ರಮ ವಹಿಸ್ತಾ ಇಲ್ಲ. ಹಾಗಾಗಿ ಇನ್ನೆಷ್ಟು ದಿನ ಹೋರಾಟ ಮಾಡಬೇಕು ಅಂತ ಒಂದು ಕೊನೆಯ ಹೋರಾಟ ಸಿದ್ದರಾಮಯ್ಯನಿಗೆ ನಾವು ಈ ಮೂಲಕ ಏನು ಹೇಳೋದಂದರೆ, ಸಂಪೂರ್ಣವಾಗಿ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ಅಂತ ಹೇಳ್ತಾ, ಡಿಸೆಂಬರ್ 6ನೇ ತಾರೀಕಿಂದ ವರುಣ ವಿಧಾನಸಭಾ ಕ್ಷೇತ್ರದ ಸಿದ್ದರಾಮನ ಉಂಡಿಯಿಂದ ಕಾಲ್ನಡಿಗೆ ಮೂಲಕ ಮಾದೇವಪ್ಪರ ಕ್ಷೇತ್ರ ಮೂಲಕ ಆಯ್ದು ಇದು ಹಾದಿ ಹೋಗಿ ನೆಕ್ಸ್ಟು ಡಿಸೆಂಬರ್ 11, 12 ಮೈಸೂರಿನ ಪುರಸಭೆಯ ಡಾಕ್ಟರ್ BR Ambedkar ಮುಂಭಾಗ ಬೃಹತ್ ಪ್ರತಿಭಟನೆ ಮಾಡಲಿಕ್ಕೆ ಒಂದು ಇಲ್ಲಿನವರೆಗೂ ಈಗ ಎಲ್ಲ ಜಿಲ್ಲೆಗಳಲ್ಲೂ ಪ್ರೆಸ್ ಮೀಟ್ ಮಾಡ್ತಾ ಮತ್ತು ಮಾದಿಗರನ್ನ ಮತ್ತೆ ಹುರಿದುಂಬಿಸುತ್ತಾ ಈ ಹೋರಾಟಕ್ಕೆ ಸಜ್ಜುಗೊಳಿಸಲಿಕ್ಕೆ ನಾವಿವತ್ತು ತಿಪ್ಟೂರಿಗೆ ಬಂದಿದ್ದೀನಿ. ಇಲ್ಲಿ ಹಲವಾರು ಕಾರ್ಯಕರ್ತಗಳ ಜೊತೆ ನಾವಿವತ್ತು ಮಾತಾಡಿದ್ದೀವಿ. ಒಂದಷ್ಟು ಬೇರೆ ಬೇರೆ ಸಂಘಟನೆಯವರು ಕೂಡ ನಮ್ಮ ಜೊತೆ ಪಾಲ್ಗೊಂಡಿದ್ದಾರೆ. ಹಾಗಾಗಿ ಏನು 6ನೇ ತಾರೀಕು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಈ ಕಾರ್ಯ
ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ಬಹುಜನ ಚಳವಳಿ ತಾಲೂಕು ಅಧ್ಯಕ್ಷ ರಂಗಸ್ವಾಮಿ ಚಿಕ್ಕಬಿದರೆ, ನರಸಾಪುರ ಕಿರಣ್, ಪ್ರಧಾನ ಕಾರ್ಯದರ್ಶಿ ಕರಿಕೆರೆ ಉಮೇಶ್, ಜಿಟಿ ನರಸಿಂಹಮೂರ್ತಿ, ಖಜಾಂಚಿ ಬಸವರಾಜ್, ಮಂಜುನಾಥ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ಮಂಜು ಗುರುಗದಹಳ್ಳಿ.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.